ಮೋದಿ ಅವ್ರು ಏನೇನು ಮಾಡಿದ್ದಾರೆ, ಎಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ ಅಂತ. ಎಸ್ಪೆಷಲಿ ಈ ಸಲ ಅಯೋಧ್ಯ ರಾಮ ಮಂದಿರ ಎಲ್ಲ ತುಂಬ ಪ್ರೌಡ್ ಫೀಲ್ ಮಾಡಿಸಿದ್ದಾರೆ.
ಕಾಂಗ್ರೆಸ್.
ಯಾಕೆ?
ಅವ್ರು ಬರಬೇಕು. ಅವರು ಆಲ್ರೆಡಿ ಅಧಿಕಾರದಲ್ಲಿದ್ದಾರೆ, ಇವಾಗ ಅವ್ರ ಪಕ್ಷನೇ ಬರಬೇಕು.
ಮುಂಚೆ ಕಾಶ್ಮೀರಲ್ಲಿ ಸೈನಿಕರಿಗೆ ಹೋದ್ರೆ ಕಲ್ಲಲ್ಲಿ ಹೊಡಿಯೋರು, ಗೊತ್ತಿರ್ಬೋದು ನಿಮ್ಗೂ. ಇವತ್ತು ಭಯ ಇದೆ ಸ್ವಲ್ಪ.
BJP ಬರಬೇಕು, ಮೋದಿಯವರಿಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು.
ಯಾಕೆ?
ಯಾಕೆಂದ್ರೆ ನಮ್ಮ ದೇಶ ಉದ್ಧಾರ ಆಗ್ತಾ ಇರೋದು ಇವಾಗ ಅವರಿಂದಾನೇ. ಕಾಂಗ್ರೆಸ್ ಇದ್ದಾಗ ಏನೇನು ಹಾಳಾಗಬೇಕೋ ಎಲ್ಲ ಬೇಕಷ್ಟು ಹಾಳಾಗಿದೆ.
ಇನ್ನು ಮೋದಿ ಅವ್ರು ಬಿಟ್ಟರೆ ನಮಗೆ ಬೇರೆ ತೋಚ್ತಾನೇ ಇಲ್ಲ, ಬೇರೆ ಯಾವ ಕ್ಯಾಂಡಿಡೇಟು ಯಾರೂ ಇಲ್ಲ. ಯಾವ
TV ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಇನ್ನೇನು ಲೋಕಸಭಾ ಚುನಾವಣೆ ಹತ್ರದಲ್ಲಿದೆ ಇದೆ. ಏಪ್ರಿಲ್ 26ರಿಂದ ಚುನಾವಣೆ, ಮೊದಲ ಹಂತದ ಚುನಾವಣೆಯ ಮತದಾನ ನಡೆಯುತ್ತೆ. ಈ ವಿಚಾರವಾಗಿ ನಾವು ಇವತ್ತು ಜನಾಭಿಪ್ರಾಯಕ್ಕೆ ಬಂದಿದ್ದೇವೆ. ಒಂದು ಕಡೆ NDA ಮೈತ್ರಿಕೂಟ ಇದೆ, ಇನ್ನೊಂದು ಕಡೆ ಇಂಡಿ ಅಲಯನ್ಸ್ INDIA ಮೈತ್ರಿಕೂಟ ಇದೆ. ಇವೆರಡರ ನಡುವೆ ಚುನಾವಣಾ ಜಟಾಪಟಿ ತಾರಕಕ್ಕೇರಿದೆ ನಮ್ಮ ದೇಶದಲ್ಲಿ, ಭಾರತದಲ್ಲಿ. ನೋಡೋಣ ಜನಾಭಿಪ್ರಾಯ ಹೇಗಿದೆ, ಯಾರ ಜನರ ಒಲವು ಯಾರ ಕಡೆ ಇದೆ, ಮೋದಿ ಅವರ ಕಡೆ ಇದೆಯಾ ಅಥವಾ ಕಾಂಗ್ರೆಸ್ ಒಕ್ಕೂಟದ ಕಡೆ ಇದೆಯಾ, ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ ಬನ್ನಿ. ಈ ಸರ್ತಿ ಚುನಾವಣೆ ಇನ್ನೇನು ಏಪ್ರಿಲ್ 26ರಿಂದ ಶುರು ಆಗುತ್ತೆ ಮತದಾನ. ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ ಸರ್? ಒಂದ್ ಕಡೆ ಮೋದಿ ಅವರ NDA ಒಕ್ಕೂಟ ಇದೆ, ಇನ್ನೊಂದ್ ಕಡೆ INDIA ಒಕ್ಕೂಟ ಇದೆ. ಯಾರು ಗೆಲ್ಬೋದು ನಿಮ್ಮ ಪ್ರಕಾರ?
ಓವರಾಲ್ ಆಗೋ ಕರ್ನಾಟಕದಲ್ಲ,
ಇಲ್ಲ, ದೇಶಾದ್ಯಂತ.
ದೇಶಾದ್ಯಂತ ಮೋದಿ ಅಂತ ಅನ್ಸುತ್ತೆ.
ಮೋದಿ ಅವ್ರು ಗೆಲ್ತಾರೆ. ಸರಿ, ಮೋದಿ ಅವ್ರು ಗೆದ್ರೆ ಅಂದ್ರೆ NDA ಒಕ್ಕೂಟ ಗೆದ್ರೆ ಮೋದಿ ಅವ್ರು ಪ್ರಧಾನಿ ಆಗ್ತಾರೆ. ಇಂಡಿಯಾ ಒಕ್ಕೂಟ ಇದೆಯಲ್ಲ, INDIA ಒಕ್ಕೂಟ, ಅವ್ರು ಗೆದ್ರೆ ಯಾರು ಪ್ರಧಾನಮಂತ್ರಿ ಆಗ್ಬೋದು?
ಅದು ಅವರೇ ಡಿಸೈಡ್ ಮಾಡಿಲ್ಲ. ನಾನು
ನಿಮ್ಮ ಪ್ರಕಾರ ಏನ್ ಅನ್ಸುತ್ತೆ?
ನನ್ನ ಪ್ರಕಾರದಕ್ಕೆ ಅರ್ಥವೇ ಇಲ್ಲ. ಯಾಕೆಂದ್ರೆ ಅವ್ರು ಡಿಸೈಡ್ ಮಾಡಬೇಕಾದವರು ಅವರೇ ಡಿಸೈಡ್ ಮಾಡದೇ ಇದ್ರೆ ನಾನು ಏನು ಹೇಳೋಕ್ಕಾಗತ್ತೆ?
ಸುಮಾರು 20ಕ್ಕೂ ಹೆಚ್ಚು ಪಕ್ಷಗಳು ಒಂದು ಒಕ್ಕೂಟವನ್ನು ಮಾಡ್ಕೊಂಡಿದ್ದಾವೆ. ಒಂದು ವೇಳೆ ಅವರೇನಾದ್ರೂ ಗೆದ್ರೆ ಯಾರು ಪ್ರಧಾನಿ ಆಗ್ಬಹುದು?
ಏನೋ may be turn by turn ಒಬ್ಬೊಬ್ರು ಆಗ್ಬೋದು.
ಅಂದ್ರೆ ಯಾವ ತರ?
ಫಸ್ಟ್ ಮಮತಾ ಬ್ಯಾನರ್ಜಿ ಆಗ್ಬೋದು, ಆಮೇಲೆ ಕೇಜ್ರಿವಾಲ್ ಆಗ್ಬೋದು.
5 ವರ್ಷದ ಆಡಳಿತದ ಅವಧಿಯಲ್ಲಿ ಎಷ್ಟು ಜನ ಪ್ರಧಾನಮಂತ್ರಿಗಳಾಗ್ಬೋದು?
ಅಲ್ಲಿ ಎಷ್ಟು ಜನ ಇದ್ದಾರೆ? ಕೇಜ್ರಿವಾಲು, ಮಮತಾ ಬ್ಯಾನರ್ಜಿ, ಪವಾರು, ಇನ್ಯಾರಿದ್ದಾರೆ ನನಗೆ ಅಷ್ಟೊಂದು ಐಡಿಯಾ ಇಲ್ಲ, ನಾನು ಅಷ್ಟೊಂದು ಪಾಲಿಟಿಕ್ಸ್ ಫಾಲೋ ಮಾಡಲ್ಲ. ಬಟ್ 3 ಜನದ ಹೆಸರು ಜ್ಞಾಪಕಕ್ಕೆ ಬರ್ತದೆ. 3 ಜನ ಅಂತೂ ಒಬ್ಬೊಬ್ಬರು ನನ್ನ ಆಮೇಲೆ ಇವನು ಥಾಕ್ರೆ ಸಾಹೇಬ, ಪಾಲ್ ಥಾಕ್ರೆ ಮಗ ಒಬ್ಬ ಇದ್ದಾನಲ್ಲ, ಸೊ ಅವನು ಪಣಕ್ಕೆ ಇಳಿಬೋದು. ಸೊ 4 ಜನ ಉಮೇದ್ವಾರರು ಅಂತ ಅನ್ಕೋತೀನಿ ಪ್ರೈಮ್ ಮಿನಿಸ್ಟರ್ ಆಗೋದಕ್ಕೆ. ಆಮೇಲೆ ಅಷ್ಟೇ 4 ಜನ. ಸೊ 5 / 4
ಅಂದ್ರೆ 5 ವರ್ಷಕ್ಕೆ 4 ಜನ ಪ್ರಧಾನಮಂತ್ರಿಗಳಾಗ್ಬೋದು ಅಂತೀರಾ?
ಸಾಧ್ಯತೆ ಅನ್ಸುತ್ತೆ. ಇದ್ರೆ 5 ಇಯರ್ಸ್ ಫುಲ್ ಇದ್ರೆ,
5 ಇಯರ್ಸ್ ಇದ್ರೆ ಅವ್ರೇನಾದ್ರು ಗೆದ್ರೆ,
ಗೆದ್ದು ಒಬ್ಬನ್ ತಪ್ಪ ಒಬ್ಬ ಆಗೋದಕ್ಕೆ ಒಪ್ಕೊಂಡ್ರೆ, ಒಬ್ಬ ಹಿಡ್ದು ನಾನು ಬಿಡೋದಿಲ್ಲ ಅಂತ ಹೇಳಿದ್ರೆ ಅವಾಗ ಹೇಳಕ್ ಬರಲ್ಲ.
ದೇಶದ ಪರಿಸ್ಥಿತಿ ಏನಾಗ್ಬೋದು ಒಂದ್ ವೇಳೆ ಹಾಗೇನಾದ್ರು ಆದ್ರೆ ಅಭಿವೃದ್ಧಿ ವಿಚಾರದಲ್ಲಿ?
ಅಭಿವೃದ್ಧಿ ಮತ್ತೆ ಸೆಕ್ಯೂರಿಟಿ ವೈಸು ದೇವರೇ ಕಾಪಾಡ್ಬೇಕು.
ಓಕೆ,
ಮೋದಿ ಗೆಲ್ಬೋದು ಅಂತ.
ಮೋದಿ ಅವರು ಗೆಲ್ತಾರೆ. ಒಂದ್ ವೇಳೆ ಮೋದಿ ಅವರು ಎಲ್ಲಾದ್ರೂ ಗೆಲ್ಲದೆ ಕಾಂಗ್ರೆಸ್ ಒಕ್ಕೂಟ ಏನಾದ್ರು ಗೆದ್ರೆ, ಇಂಡಿಯಾ ಅಲಯನ್ಸ್, ಯಾರು ಪ್ರಧಾನಮಂತ್ರಿ ಆಗ್ಬೋದು?
ಪ್ರಧಾನಮಂತ್ರಿ ಈಗಿದ್ದವರೇ ಆಗ್ಬೋದು, ಹೇಳಕ್ ಆಗ್ತಿಲ್ಲ.
ನಿಮ್ ಪ್ರಕಾರ ಯಾರು ಗೆಲ್ತಾರೆ?
ಕಾಂಗ್ರೆಸ್ ಗೆದ್ರೆ ಈಗ ಇದ್ದರೆ ಪ್ರಧಾನಮಂತ್ರಿ ಆಗ್ಬೋದು.
ಈಗಿರೋದು ಮೋದಿ ಅವರು.
ಮೋದಿ ಅವರೇ ಆಗ್ಬೋದು ಅಂತ ನನ್ನ ಅಭಿಪ್ರಾಯ.
ಕಾಂಗ್ರೆಸ್ ಗೆದ್ರೆ ಹೇಗ್ ಮೋದಿ ಅವರು ಆಗ್ತಾರೆ?
ಮುನ್ರಾಮ್ ಅಂತ.
ಇನ್ನೇನ್ ಚುನಾವಣೆ ಹತ್ರದಲ್ಲಿದೆ ಲೋಕಸಭೆ, ಗೊತ್ತಿದೆಯಲ್ಲ? ಯಾರು ಗೆಲ್ಬೇಕು ನಿಮ್ ಪ್ರಕಾರ?
ಯಾರು ಗೆದ್ರು ನಮ್ಮ ಬಾಧೆ ನಮ್ಗೆ ತಪ್ಪಿದ್ದಲ್ಲ ಬಿಡಿ. ನಾವು ಬಾಧೆ ಬೀಳಬೇಕು, ಜೀವನ ಮಾಡಲೇಬೇಕು.
ಆ ಬಾಧೆ ಇದ್ದೇ ಇರುತ್ತೆ, ಆದ್ರೆ ದೇಶಕ್ಕೊಬ್ಬ ನಾಯಕ ಬೇಕಲ್ಲ, ಯಾರು ಅಂತ ಹೇಳ್ತೀರಾ ನೀವು?
ನಾಯಕ ಮೋದಿ ಬರಲಿ ಅಂತ ಇದ್ದೀವಿ.
ಯಾಕೆ?
ಅಭಿವೃದ್ಧಿ ಕೆಲಸಗಳು ನಡೀತಾವೆ ಅಷ್ಟೇ.
ಏನೇನ್ ಮಾಡೋರು ಅಭಿವೃದ್ಧಿ ಕೆಲಸಗಳು?
ಬ್ರಿಡ್ಜ್ಗಳು ಇವು ಅವು ಎಲ್ಲ ರೋಡ್ಗಳು ರೆಡಿ ಮಾಡೋದು.
ಯಾಕೆ ಕಾಂಗ್ರೆಸ್ ಬರಬಾರ್ದು? ರಾಹುಲ್ ಗಾಂಧಿ ಯಾಕೆ ಗೆಲ್ಬಾರ್ದು?
ಅಯ್ಯೋ, ನಮ್ದೆಲ್ಲ ಬಿಜೆಪಿಗೆ.
ಬಿಜೆಪಿಗೆ. ಓಕೆ.
ಬಿಜೆಪಿ ಬರಬೇಕು, ಮೋದಿಯವರಿಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು.
ಯಾಕೆ?
ಯಾಕೆಂದ್ರೆ ನಮ್ಮ ದೇಶ ಉದ್ಧಾರ ಆಗ್ತಾ ಇರೋದು ಇವಾಗ ಅವರಿಂದಾನೇ. ಕಾಂಗ್ರೆಸ್ ಇದ್ದಾಗ ಏನೇನು ಹಾಳಾಗಬೇಕೋ ಎಲ್ಲ ಬೇಕಷ್ಟು ಹಾಳಾಗಿದೆ. ಮೋದಿಯವರಿಂದಾಗಿ ಎಲ್ಲ ಕಡೆಯಲ್ಲೂ ಎಲ್ಲ ಅಭಿವೃದ್ಧಿ ಆಗಿದೆ. ಮೇನು ಜನರಲ್ಲಿ ವ್ಯತ್ಯಾಸ ಇಲ್ಲ, ಅವರು ಇವರು ಆ ಥರದ್ದೆಲ್ಲ ವ್ಯತ್ಯಾಸ ಇಲ್ಲ. ನಮ್ಮ ದೇಶ ಚೆನ್ನಾಗಿ ಉದ್ಧಾರ ಆಗ್ತಾ ಇದೆ, ಏಳಿಗೆ ಹೊಂದ್ತಾ ಇದೆ. ಅದೇ ಒಂದು ಉದ್ದೇಶ ಅಂದರೆ ಅದೇನೆ ಮೋದಿಯವರ ಮೇಲ್ ಬರೋದು ಉದ್ದೇಶ ಅಂದ್ರೆ ನಮ್ಮ ಎಲ್ಲ ಜನತೆಗೂ ಅದೇ ಉದ್ದೇಶ.
ಈ ಕಡೆ
ನಮ್ಮ ದೇಶ ಏಳಿಗೆ ಹೊಂದ್ತಾ ಇದೆ, ಎಲ್ಲದಕ್ಕೆ ದೇಶಕ್ಕಿಂತ ಉಚ್ಚ ಸ್ಥಾನದಲ್ಲಿ ಹೋಗ್ತಾ ಇದೆ. ಅದಕ್ಕೆ
ಈ ಕಡೆ ರಾಹುಲ್ ಗಾಂಧಿ ಗ್ಯಾಂಗ್ ಅವರು ಹೇಳ್ತಾರೆ ನಾವು ಉದ್ಧಾರ ಮಾಡ್ತೀವಿ, ನಮಗೂ ಅಧಿಕಾರ ಕೊಡಿ.
ಹೇಳೋರಿಗೇನ್ರಿ, ನಾನು ಹೇಳ್ತೇನೆ ರಾಹುಲ್ ಗಾಂಧಿ ಅಂದ್ರೆ ಏನು, ಅವ್ರು ಏನಿದ್ದಾರೆ, ಅವರು ಅವ್ರನ್ನ ಬೆಂಬಲ್ಸಕ್ಕೆ ಏನಾರು ಒಂದಾದ್ರೂ ಒಂದು ಉದ್ದೇಶ ಬೇಕು, ಅಥವಾ ಏನಾರು ಒಂದು ಕೆಲಸ ಮಾಡಿದ್ದಾರು ಇರ್ಬೇಕಲ್ವಾ? ಏನೂ ಇಲ್ಲ, ಕಣ್ಣಿಗೆ ಏನೂ ಕಾಣಿಸಲ್ಲ.
ನಾವೆಲ್ಲ ಫ್ರೀ ಕೊಡ್ತೀವಿ ಕರೆಂಟು, ನೀರು,
ಅಯ್ಯೋ ಹೇಳ್ತಾರೆ ಅಲ್ವಾ, ಎಲ್ಲ ಹೇಳ್ತಾರೆ. ದುಡ್ಡಿನ ಆಸೆ ತೋರಿಸಿ ಏನ್ ಬೇಕಾದ್ರೂ ಮಾಡ್ಬೋದು, ಅದಕ್ಕೆ ಬಲಿಯಾಗೋರು ಇದ್ದಾರೆ. ಆದ್ರೆ ಹೆಚ್ಚಿನ ಜನ ಇವಾಗ ಎಲ್ಲರಿಗೂ ಒಂದು ಅವೇರ್ನೆಸ್ ಬಂದಿದೆ, ನಮ್ಮ ದೇಶ ಚೆನ್ನಾಗಿರ್ಬೇಕು, ನಮ್ಮ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಹೇಳೋ ಒಂದು ಉದ್ದೇಶ ಎಲ್ಲರಲ್ಲೂ ಮೋದಿಯಿಂದಾಗಿ ಆ ಒಂದು ಪ್ರಜ್ಞೆ ಬಂದಿದೆ ಜನತೆಯಲ್ಲಿ. ಹಾಗಾಗಿ ನನ್ನ ಉದ್ದೇಶ, ನನ್ನ ಪ್ರಕಾರ ನಮ್ಮ ಮೋದಿಯವರಿಂದಾಗಿ ನಮ್ಮ ದೇಶ ಇನ್ನೂ ಉಚ್ಚ ಸ್ಥಾನಕ್ಕೆ ಹೋಗುತ್ತೆ, ಏಳಿಗೆ ಆಗತ್ತೆ. ಹಾಗಾಗಿ ನಾನು ಮೋದಿಯವರ ತುಂಬ ಸಪೋರ್ಟು, ಅವರ ಫ್ಯಾನು ಕೂಡ ಹೌದು.
Okay, thank you.
ಅಷ್ಟೇ, ಏನು ಮೋದಿಯವ್ರು ಬಿಟ್ಟರೆ ನಮಗೆ ಬೇರೆ ತೋಚ್ತಾನೇ ಇಲ್ಲ, ಬೇರೆ ಯಾವ ಕ್ಯಾಂಡಿಡೇಟು ಯಾರೂ ಇಲ್ಲ, ಯಾವ ಪಾರ್ಟಿಯಲ್ಲೂ ಇಲ್ಲ. ಮತ್ತು ನಮ್ಮ ಯಾವ ಭಾರತ ಯಾವ ಸ್ಥಾನದಲ್ಲಿತ್ತೋ ಅದು ಎಲ್ಲ ಇಮೇಜೇ ಹೊರಟೋಗಿ ಬೇರೆ ಹೊಸ ಇಮೇಜ್ ಬಂದಿದೆ. ಇಂಡಿಯಾ ಅಂತ ಹೇಳಿದ್ರೆ ಪುವರ್ ಕಂಟ್ರಿ ಹೀಗೆಲ್ಲ ಇತ್ತು. ಅದನ್ನೆಲ್ಲ ತೆಗೆದು ವಿಶ್ವ ಸ್ಥಾನಕ್ಕೆ ನಾವು ಹೋಗಿ ಇಡೀ ವಿಶ್ವನೇ ನಮ್ಮ ಭಾರತವನ್ನು ಮತ್ತು ಭಾರತೀಯರನ್ನು, ಭಾರತೀಯ ಸಂಸ್ಕೃತಿಯನ್ನೆಲ್ಲ ಬೆಳೆಸ್ಕೊಂಡು ಹೋಗ್ತಾರೆ. ಅಲ್ಲೆಲ್ಲ ನಾವು ವೆಸ್ಟರ್ನ್ ಕಂಟ್ರೀಸು ಎಲ್ಲ ನೋಡಿದ್ರೆ ನಮಗೆ ಅನ್ನಿಸ್ತದೆ ಎಷ್ಟು ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಎಲ್ಲ ಅಲ್ಲಿ ಎಷ್ಟು ಮಟ್ಟಿಗೆ ಬೆಳೆದು ಹೋಗಿದೆ. ಅದೆಲ್ಲಕ್ಕೆ ಕಾರಣ ಮೋದಿಯವರೇ. ಹಾಗಾಗಿ ಮೋದಿಯವರೇ ಬರಬೇಕು, ಅವರೇ ಬರ್ತಾರೆ, ನೋ ಡೌಟ್.
ಓಕೆ.
ಮತ್ತೆ
ಒಂದ್ ವೇಳೆ ರಾಹುಲ್ ಗಾಂಧಿ ಅವ್ರು ಏನಾರು ಆಗ್ಬಿಟ್ರೆ ಏನಾಗ್ಬೋದು?
ಆಗ್ಬಿಟ್ರೆ ಬಿಡ್ ಸಾಧ್ಯನೇ ಇಲ್ಲ, ನೋ ಚಾನ್ಸ್ ಎಟ್ ಆಲ್ ಅಲ್ವಾ? ಯಾಕೆಂದ್ರೆ ಏನು ಮಾಡೇ ಇಲ್ಲ ಇಷ್ಟು ವರ್ಷ ಮಾಡದೆ ಹೋದವ್ರು. ಈಗ ಮೋದಿಯವ್ರು ಮಾಡಿದ್ ನೋಡಿದ್ಮೇಲೆ ನಾವು ಅದ್ ಮಾಡ್ತೇವೆ ಇದ್ ಮಾಡ್ತೇವೆ ಹೇಳೋದ್ರೊಳಗೆ ಅರ್ಥ ಇಲ್ಲ. ಇಷ್ಟು ವರ್ಷ ನಾವು ಅವರಿಗೆ ನಂಬಿದ್ವಲ್ಲ, ಎಷ್ಟೋ ಜನ ಕಾಂಗ್ರೆಸ್ಸಿಗೆ ನಂಬ್ಕೊಂಡಿದ್ದವರು ಅವರಿಗೆಲ್ಲ ಒಂಥರ ಬೇಜಾರಾಗಿ ಇಷ್ಟು ಹೈ ಮೆಜಾರಿಟಿಯಲ್ಲಿ ಬರ್ಲಿಕ್ಕೆ ಸಾಧ್ಯ ಇರಲಿಲ್ಲ ಅಲ್ಲ. ಬಿಜೆಪಿ ಈಗ ಅದನ್ನ ಒಂದು ಸೀಟೇ ಇರಲಿಲ್ಲ ಪಾರ್ಲಿಮೆಂಟಲ್ಲಿ, ಅಂಥದ್ರೊಳಗೆ ಅದು ಇಷ್ಟ್ರ ಮಟ್ಟಿಗೆ ಬಂದು ಮೆಜಾರಿಟಿ ಬಂದು ಈ ಸರ್ತಿ ಅಂತೂ 400 ಕ್ರಾಸ್ ಆಗೇ ಆಗ್ತಾರೆ. ಅಷ್ಟೆಲ್ಲ ಇರುವಾಗ ನಾವು ಪುನಃ ಹಳೆ ಇದಕ್ಕೆ ಹೋಗಿ ನಮ್ಮ ಪುವರ್ ಕಂಟ್ರಿ ಹೇಳೋದನ್ನೇ ಆ ಇಮೇಜನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅಂತ ಯಾರಿಗೆ ಇದೆಯೋ ಅವ್ರು ಹಾಕ್ತಾರೆ ರಾಹುಲ್ ಗಾಂಧಿಗೆ. ಏನಂದ್ರೆ ಇವತ್ತು ದುಡ್ಡಿನ ಮನುಷ್ಯ ಏನೋ ತೋರಿಸಿದ್ರೆ ಅದು till they get the election elected ಅಷ್ಟೇ. ಆಮೇಲೆ ಮತ್ತೆ ಸೇಮ್ ಥಿಂಗ್ ಮೇ ಹ್ಯಾಪನ್. ಆದರೆ ಇಷ್ಟ್ರ ಮಟ್ಟಿಗೆ ನಮ್ಗೆ ಇವ್ರು ತೋರಿಸ್ಬಿಟ್ಟಿದ್ದಾರೆ. ಬಿಜೆಪಿ ಬಂದಮೇಲೆ ತೋರ್ಸಾಕ್ ಹೋಗಿದೆ ಅಲ್ಲ, ನಾವು ಚೆನ್ನಾಗೇ ನಡ್ಸ್ಕೊಂಡು ಹೋಗ್ತೀವಿ ಹೇಳಿ ತೋರಿಸಿದ್ದು. Are asking for the vote and we have every right and we should be very, ನಾವು ತುಂಬ ಅನ್ಯಾಯ ಮಾಡ್ದಂಗೆ ಆಗ್ತಿದೆ. ಬಿಜೆಪಿಗೆ ತರಿಸದೆ ಹೋದರೆ ನಾವು ಅನ್ಯಾಯ ಮಾಡ್ತೀವಿ, ನಾವೇ ನಾವೇ ಅನ್ಯಾಯ ಮಾಡ್ಕೊಂಡಂಗೆ ಆಗೋದು.
ಮೋದಿ ಅವ್ರು ಏನೇನು ಮಾಡಿದ್ದಾರೆ, ಎಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ ಅಂತ. ಎಸ್ಪೆಷಲಿ ಈ ಸಲ ಅಯೋಧ್ಯ ರಾಮ ಮಂದಿರ ಎಲ್ಲ ತುಂಬ ಪ್ರೌಡ್ ಫೀಲ್ ಮಾಡಿಸಿದ್ದಾರೆ. ಸೊ ನನ್ನ ಸಪೋರ್ಟ್ ಬಿಜೆಪಿಗೆ, ಬಿಜೆಪಿ ಬರಬೇಕು, ಮೋದಿ ಅವ್ರು ಬರಬೇಕು ಅಷ್ಟೇ.
Okay, thank you.
ನಮಸ್ಕಾರ.
ನಿಮ್ಮ ಹೆಸರು?
ಸೋಮ.
ಏನೇನು ಎಲೆಕ್ಷನ್ ಬರ್ತಾ ಇದೆ ಲೋಕಸಭಾ ಚುನಾವಣೆ, ನಿಮ್ಮ ಪ್ರಕಾರ ಯಾರು ಗೆಲ್ತಾರಣ್ಣ?
ಮೋದಿನೇ ಗೆಲ್ಲಿ ಅಂದ್ರೆ.
ಯಾಕೆ ಅಣ್ಣ?
ಯಾಕೆ ಅಂದ್ರೆ ಹಿಂದೂ ಹಿಂದುತ್ವ ಕಾಪಾಡ್ತಾ, ಅದಕ್ಕೋಸ್ಕರ ಅವರೇ ಬರ್ಲಿ. ನಮ್ಗೆ
ಒಂದ್ ವೇಳೆ ಕಾಂಗ್ರೆಸ್ ಏನಾರು ಗೆದ್ಬಿಟ್ರೆ
ಏನು ಮಾಡಕ್ ಹಣೆ ಬರ.
ಏನ್ ಹೇಳ್ತೀರಾ ನೀವು?
ಬಿಜೆಪಿ ಬಂದ್ರೆ ಒಂದ್ ಪಕ್ಷ ಒಳ್ಳೇದೇ ಅನ್ಕೊಂತೀನಿ. ಬೀದಿ ವ್ಯಾಪಾರಿಗಳೆಲ್ಲ ಒಳ್ಳೇದ್ ಮಾಡ್ತಾರೆ ಅವರು.
ಏನ್ ಒಳ್ಳೇದ್ ಮಾಡಿದ್ದಾರೆ?
ಒಳ್ಳೇದಂದ್ರೆ ಲೋನ್ ಕೊಟ್ಟಿದ್ದಾರೆ ನಮ್ಗೆ, 10,000 ರೂಪಾಯಿ 20-20 ಸಾವಿರ ರೂಪಾಯಿ ಲೋನ್ ಕೊಟ್ಟಿದ್ದಾರೆ. ಅದೊಂದು ಆಮೇಲೆ ಹಿಂದೂ ಹಿಂದುತ್ವ ಕಾಪಾಡ್ತಾರೆ.
ಹತ್ರದಲ್ಲಿ ಬರ್ತಾ ಇದೆ ಲೋಕಸಭಾ ಚುನಾವಣೆ, ನಿಮ್ ಪ್ರಕಾರ ಯಾರು ಗೆಲ್ತಾರೆ?
ಹೆಂಗಂತ ಹೇಳಕ್ಕಾಗಲ್ಲ, ಪೈಪೋಟಿ ಇದೆ, ಯಾರು ಯಾರು ಬರ್ತಾರೆ ಅಂತ ಹೇಳಕ್ಕಾಗಲ್ಲ, ಅವ್ರ ಮನಸ್ಸು ಏನಿದೆ ಹೇಳಕ್ಕಾಗಲ್ಲ. ಲೆಕ್ಕಾಚಾರ ಬಿಜೆಪಿ ನಮ್ಮ ಆಸೆ ಇದೆ, ಕೆಲವರು ಕಾಂಗ್ರೆಸ್ಸು.
ನಿಮ್ಮ ಆಸೆ ಏನು, ಯಾರು ಗೆಲ್ಬೇಕು?
ನಮ್ಮ ಆಸೆ ನಮ್ಗೆ ಸೆಂಟ್ರಲ್ ಮೋದಿ ಬಂದ್ರೆ ಬೆಸ್ಟ್.
ಯಾರು ಗೆಲ್ತಾರಣ್ಣ ಚುನಾವಣೆಯಲ್ಲಿ ಲೋಕಸಭಾ?
ಅದೆಲ್ಲ ಹೇಳಕ್ಕೆ ಆಗಲ್ವ ಗುರು, ಓಟು ಜನಗಳ ಕೈಯಲ್ಲಿ ತಾನೇ ಇರೋದು.
ನೀವು ಈ ದೇಶದ ಪ್ರಜೆ ಅಲ್ವಾ, ನಿಮ್ಮ ಮನ್ಸಲ್ಲಿ ಏನಿದೆ ಯಾರು ಗೆಲ್ಬಹುದು ಅಂತ?
ನಮ್ಮ ಮನ್ಸಲ್ಲಿ ಯಾವ ಬಿಜೆಪಿಗೆ ಓಟ್ ಹಾಕೋದು ನಾವು, ಅಷ್ಟೇ, ಇನ್ನು ಯಾರಿಗೂ ಹಾಕಲ್ಲ.
ಅಂದ್ರೆ ಮೋದಿ ಅವರು ಪ್ರಧಾನಮಂತ್ರಿ ಆಗ್ತಾರೆ ಅಂತ ಹೇಳ್ತೀರಾ?
ಹೌದೌದು, ಖಂಡಿತ.
ಯಾಕೆ ಆಗ್ಬೇಕಣ್ಣ ಮೋದಿ ಅವರು ಪ್ರಧಾನಮಂತ್ರಿ?
ಅದು ಹೇಳಕ್ಕಾಗಲ್ಲ ಗುರು, ಎಲ್ರಿಗೂ ಗೊತ್ತಿರೋ ವಿಷಯನೇ ಮೋದಿ ಬಗ್ಗೆ. ನಾವೇನು ಹೇಳಂಗಿಲ್ಲ, ನಾವು ಸ್ವಲ್ಪ middle class family, but education ಕಮ್ಮಿ ನನಗೆ. ಇನ್ನು ಯಾರೋ ವಿದ್ಯಾವಂತರಿದ್ರೆ ಕೇಳಿ ನೋಡಿ, ಅವ್ರು ಮಾತಾಡ್ತಾರೆ ಅದ್ರ ಬಗ್ಗೆ.
ಅಲ್ಲ, ಎಲ್ಲರೂ ಹೇಳಬೇಕು.
ಅದೇ ನಮ್ಮ ಪ್ರಕಾರ ಅವ್ರು ಓಕೆ ಅನ್ಕೊಂಡಿದ್ದೀನಿ.
ಓಕೆ,
ಅಷ್ಟೇ, ಇನ್ನೇನು.
ಕಾಂಗ್ರೆಸ್.
ಯಾಕೆ?
ಅವ್ರು ಬರಬೇಕು, ಅವರು ಆಲ್ರೆಡಿ ಅಧಿಕಾರದಲ್ಲಿದ್ದಾರೆ, ಇವಾಗ ಅವ್ರ ಪಕ್ಷನೇ ಬರಬೇಕು.
ಅಧಿಕಾರದಲ್ಲಿ ಕರ್ನಾಟಕದಲ್ಲಿ ಇದ್ದಾರೆ, ಕೇಂದ್ರದಲ್ಲಿ ಅವರೇ ಬರ್ಬೇಕಂತ ಹೇಳಿ.
ಹೌದು. ಅವರೇ ಬರಬೇಕು.
ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಯಾರು ಪ್ರಧಾನಮಂತ್ರಿ ಆಗ್ತಾರೆ?
ಪ್ರಧಾನಮಂತ್ರಿ ಯಾರು ಆಗ್ತಾರೋ ಗೊತ್ತಿ, ಇವ್ರು ಆಗ್ತಾರೆ ಯಾರು?
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ. ಅಣ್ಣ ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಹೆಸರು?
ಭಾನು ಕಿರಣ್.
ಓಕೆ, ಇನ್ನೇನು ಲೋಕಸಭಾ ಚುನಾವಣೆ ಹತ್ರದಲ್ಲಿದೆ.
ಖಂಡಿತ ಸರ್.
ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ?
ಮೋದಿ ಅವ್ರು ಬರ್ತಾರೆ ಸರ್.
ಯಾಕೆ ಹಂಗನ್ಸುತ್ತೆ ನಿಮಗೆ?
ಸರ್, ನಮ್ಮ ದೇಶದ ಸುರಕ್ಷತೆಯನ್ನು ಮೋದಿ ಬೇಕೇ ಬೇಕು. ಈಗ ಒಬ್ಬ ರಾಜಕೀಯ ಮಾಡಬೇಕು ಅಂದರೆ ಫಸ್ಟು ರಾಜ್ಯ ಏನಿದೆ, ನಾವು ಹೆಂಗ್ ಏನು ಪವರ್ ಇದೆ ತಿಳ್ಕೊಬೇಕು. ಸುಮ್ಮನೆ ಅಧಿಕಾರ ಕೊಟ್ಬಿಟ್ರೆ ಮಂಗನ ಕೈಲಿ ಮಾಣಿಕ್ಯ ಕೊಟ್ಟಂಗೆ. ಇವಾಗ ಎಕ್ಸಾಂಪಲ್ಲು, ಇಲಿ ಹಿಡಿಯೋಕ್ಕೆ ಬೋಂಡ ಇಡ್ತೀವಿ, ಆದರೆ ಇಲಿಗೆ ಗೊತ್ತಿಲ್ಲ ಉಚಿತವಾಗಿ ಬೋಂಡ ಏನಕ್ಕೆ ಕೊಡ್ತಾ ಇದ್ದಾರೆ ಅಂತ. ಏನಾಗ್ಬಿಟ್ಟಿದೆ ಅಂದರೆ ಇಲಿ ಗೊತ್ತಿಲ್ಲ ಬೋಂಡ ಸಿಗ್ತದೆ ಅಂತ ಬೋನ್ ಒಳಗಡೆ ಹೋಗಿ ಸಿಕ್ಕಾಕೊಟ್ರೆ ಸತ್ತೋಯ್ತು ಅಂತ. ಈಗ ಕಾಂಗ್ರೆಸ್ ಅವ್ರದ್ದು ಹೆಂಗಾಗ್ಬಿಟ್ಟಿದೆ, ಉಚಿತ ಆಯ್ತಾನೆ ಅಂತ ತಗೋಬಿಟ್ಟಿದ್ದಾರೆ, ಆಟೋದಿಲ್ಲ, ಪಬ್ಲಿಕ್ಗೆ ಒಳ್ಳೆ ಫೆಸಿಲಿಟಿ ಇಲ್ಲ, ಬರಗಾಲ ಬಂದ್ಬಿಟ್ಟಿದೆ ಆಲ್ರೆಡಿ, ಕುಡಿಯೋಕೆ ನೀರಿಲ್ಲ. ಅದರಿಂದ ಮೋದಿಜಿನೇ ಬರಬೇಕು. ಮೋದಿಜಿ ಯಾತಕ್ಕೆ ಬರಬೇಕು ಅಂದರೆ, ನಾವು ನಮ್ಮ ಜನ ಹೇಳ್ತಾರೆ ಮೋದಿಜಿ ಯಾಕೆ ಬರಬೇಕು ಅಂತ. ಔಟ್ ಆಫ್ ಕಂಟ್ರಿಯವರು ದಡ್ರಲ್ಲ, ಅವ್ರಿಗೂ ಜ್ಞಾನ ಪ್ರಜ್ಞೆ ಇದೆ. ಅದರಿಂದ ಮೋದಿಜಿನೇ ಬರಬೇಕು. ಮುಂಚೆ ಕಾಶ್ಮೀರಲ್ಲಿ ಸೈನಿಕರಿಗೆ ಹೋದ್ರೆ ಕಲ್ಲಲ್ಲಿ ಹೊಡಿಯೋರು, ಗೊತ್ತಿರ್ಬೋದು ನಿಮಗೂ. ಇವತ್ತು ಭಯ ಇದೆ ಸ್ವಲ್ಪ, ಇದೆಯಾ ಇಲ್ವೋ? ನಮ್ದು ಯಾವ್ದ್ರಲ್ಲಿ ಮುಂದಿದೆ ಅಂದರೆ ಹುಟ್ಟಿಸೋದ್ರಲ್ಲಿ ಮುಂದಿದೆ, ಅದು ಬಿಟ್ಟರೆ ಸೈನ್ಯದಲ್ಲಿ ಎರಡೇ ಮುಂದಿರೋದು. ಜಪಾನು ನಮಗಿಂತ 50 ವರ್ಷ ಮುಂದಿದೆ. ಇನ್ನೇನಾದ್ರು ಈ ಸತಿ ಕಾಂಗ್ರೆಸ್ ಬಂದ್ಬಿಟ್ರೆ ಇನ್ನೂ 50 ವರ್ಷ ಹಿಂದೆ ಹೊಟ್ಟೋಗ್ಬಿಟ್ಟಿರ್ತೀವಿ. ಇನ್ನೂ ಮುಂದೆ ಇಂಪ್ರೂವ್ಮೆಂಟ್ ಆಗಬೇಕು ಅಂದರೆ ಮೋದಿಜಿ ಬರಲೇಬೇಕು ಸರ್. ಅದು ನೋಡಿ ಸರ್, ಒಂದು ಜೇನ್ನ 10 ಜನ ಕಲ್ ತಗೊಡಿದ್ರೆ ಎಲ್ಲ ಆರೋಯ್ತದೆ, ಮತ್ತೆ ಕೂಡಿಸ್ಬೇಕು ಅಂದ್ರೆ ಭಾರಿ ಕಷ್ಟ ಇದೆ. ಅದೇ ಥರ ಮೋದಿಜಿನ ಒಂದ್ಸತಿ ಕಳ್ಕೊಬಿಟ್ರೆ ಮತ್ತೆ ಕೂಡಿಸ್ಬೇಕು ಅಂದರೆ ಕಷ್ಟ ಇದೆ. ಒಕ್ಕೂಟ ಬರ್ತದೆ, ಅವ್ರವ್ರ ಅವ್ರವ್ರ ಮನೆ ತುಂಬಿಸ್ಕೊಂತಾರೆ. ಇನ್ನೆಲ್ಲ ಮಾಮೂಲಿ ನಮ್ಮ ಥರನೇ ಸುಮ್ಮನೆ ಮಾತಾಡ್ತಾನೇ ಇರಬೇಕು ಡೈಲಿ. ಸರ್, ಧರ್ಮ ಅಧರ್ಮದ ಯುದ್ಧ ನಡೀತಿದೆ, ಧರ್ಮನೇ ಗೆಲ್ಲಬೇಕು ಅಂತ ನಾವು ಆಸೆ ಪಡ್ತೀವಿ ಸರ್. ಸರಿನಾ ಸರ್?
ಧರ್ಮ ಅಂದ್ರೆ ಯಾರು ನಿಮ್ಮ ಪ್ರಕಾರ?
ಭಗವಂತ ಸರ್. ಭಗವಂತ ಅಂದರೆ ಮೋದಿ. ಅವ್ರ ಹತ್ರ ಏನೂ ಇಲ್ಲ, ಸೊನ್ನೆ ಇದೆ. ಬ್ಯಾಂಕ್ ಬ್ಯಾಲೆನ್ಸ್ ಇರ್ಬೋದು, ಎಲ್ಲ ಇರ್ಬೋದು. ದೇಶಕ್ಕೋಸ್ಕರ ಓಡಾಡ್ತಾ ಇದ್ದಾರೆ, ಯಾರು ಸ್ವಂತ ಮನೆಗೋಸ್ಕರ ಓಡಾಡ್ತಾ ಇಲ್ಲ. ಇಲ್ಲಿ ದೇಶಕ್ಕೆ ಯಾರು ಓಡಾಡ್ತಾ ಇದ್ದಾರೆ, ಮನೆಗೆ ಯಾರು ಓಡಾಡ್ತಾ ಇದ್ದಾರೆ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಗೊತ್ತಿರೋರ್ಗೆ ಗೊತ್ತು. ಫ್ರೀ ಕೊಟ್ರು ಅಂತ ಯಾರಿಗೇನು ಫ್ರೀ ಕೊಟ್ಟರು ಸರ್? ಯಾರು ಏನು ಕೇಳಿದರು? ಕೇಳಿದ್ರೆ ಯಾರು ಫ್ರೀ ಕೊಡಿ ಅಂತ? ಯಾರು ಏನು ಕೇಳಿಲ್ಲ. ಇವ್ರು ಸ್ವಾರ್ಥಕ್ಕೋಸ್ಕರ ಫ್ರೀ ಕೊಟ್ಟಿದ್ದಾರೆ. ಇವತ್ತು ಏನು ಮಾಡೋದ? ಏನೂ ಮಾಡೋಕ್ಕಾಗಲ್ಲ. ಯಾರು ಕೇಳಿದ್ರ ಫ್ರೀ ಕೊಡಿ ಅಂತ? ತಿನ್ನಕ್ಕೆ ಅನ್ನ ಇಲ್ಲ ಅಂಥವ್ರಿಗೆ ಫ್ರೀ ಕೊಡ್ರಿ, ಪಾಪ ಎಜುಕೇಷನ್ ಫ್ರೀ ಕೊಡಿ, ಆರೋಗ್ಯ ಫ್ರೀ ಕೊಡಿ, ಯಾರ್ಯಾರಿಗೋ ಫ್ರೀ. ಹತ್ತತ್ತು ಮನೆ ಇರೋರ್ಗು ಫ್ರೀ ಬರ್ತಾ ಇದೆ ಇವತ್ತು. ಪಾಪ ರೋಡಲ್ಲಿ ಒಂದೊತ್ತು ಅನ್ನಕ್ಕೂ ಪರದಾಡ್ತಾ ಅಂಥವ್ರಿಗೆ ಏನೂ ಕೊಡ್ತಾ ಇಲ್ಲ. ಏನಕ್ಕೆ ಫ್ರೀ ಅದೆಲ್ಲ? ಹತ್ತತ್ತು ಮನೆ 15 15 ಬಿಲ್ಡಿಂಗ್ ಐತೆ, ಅಂಥವ್ರಿಗೆ ಫ್ರೀ ಬರ್ತಾ ಇದೆ ಇವತ್ತು. ತಿನ್ನಕ್ಕೆ ಅನ್ನ ಇಲ್ಲ ಅಂಥವ್ರ ಪಾಪ ಒಂದು ಗ್ಲಾಸ್ ನೀರು ಕುಡಿಯೋಕ್ಕೂ ಪರದಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಏನಕ್ಕೆ ಫ್ರೀ ಇದೆಲ್ಲ?
ಭಗವಂತಂಗೆ ಸೇರಿದ್ದು ಸರ್. ನಮಗೆ ಮೋದಿ ಬರಬೇಕು ಅಂತ ಆಸೆ ಇದೆ, ಮಿಕ್ಕಿದ್ದು ಭಗವಂತಂಗೆ ಸೇರಿದ್ದು.
ರಜನಿ ವೀರನ್.
ಹಾ?
ರಜನಿ ವೀರನ್.
ರಜನಿ ವೀರನ್. ಇನ್ನೇನು ಚುನಾವಣೆ ಹತ್ರದಲ್ಲಿದೆ, ನಿಮ್ಮ ಪ್ರಕಾರ ಯಾರು ಗೆಲ್ಬೇಕಣ್ಣ?
ನಮ್ಮ ಪ್ರಕಾರ K S Surya. K S Surya. Surya.
ಇಲ್ಲಿ ತೇಜಸ್ವಿ ಸೂರ್ಯ.
ಹೌದು ಸರ್.
ಒಟ್ಟಾರೆ ದೇಶದಲ್ಲಿ?
ಬಿಜೆಪಿ ಗೆಲ್ಬೋದು.
ಬಿಜೆಪಿ ಯಾಕೆ ಗೆಲ್ಬೇಕು ಬಿಜೆಪಿ?
ಎಲ್ಲರೂ ಚೆನ್ನಾಗಿ ಮಾಡ್ತಾವ್ರ, ಎಲ್ಲ ನೀಟಾಗಿ ಮಾಡ್ತಾವ್ರ.
ಏನ್ ಮಾಡ್ತಾ ಇದ್ದಾರೆ?
ಎಲ್ಲ ಎಲ್ಲ ಅನ್ವೇಷ ಎಲ್ಲ ಏನೇನು ಬೇಕಲ್ಲ ಕರೆಕ್ಟಾಗಿ ಮಾಡ್ತಾವ್ರ. ಮತ್ತವ್ರಿಗೆ ಏನೋ ಮಾಡೋಕ್ಕಾಗಲ್ಲ.
ಕಾಂಗ್ರೆಸ್ ರಾಹುಲ್ ಗಾಂಧಿ ಅವ್ರು ಬರಬಾರ್ದಾ? ಯಾಕೆ?
ಬರ್ಬೋದು, ಮೋಸ್ಟ್ಲಿ ಅವ್ರು ಗೆಲ್ಬೋದು. 10 ವರ್ಷ ಆಯ್ತು ಗೆದ್ದೆ, ಅವ್ರು ಗೆಲ್ಬೋದು. ಬಟ್ ಏನಂತ ಗೊತ್ತಿಲ್ಲ ಅದು ಏನಂತ. ಎಲ್ಲ ಮೋದಿ ಮೋದಿ ಅಂತವ್ರ, ಅದು ಏನಂತ ಗೊತ್ತಿಲ್ಲ.
ನೀವೇನಂತೀರಾ?
ನಮಗೆ ಮೋದಿ ಅಂತ ಬರ್ಬೇಕಂತೀವಿ.